ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಾರಣ ಸಿಡಿದೇಳ್ತಾ ಇದ್ರೆ ಆ ಕಡೆ ಸಾಹಿತ್ಯ ಮುಂದೆ ಭರತ್ ಹೋಗಿ ಸತ್ಯ ದರ್ಶನ ಮಾಡಿಸ್ತಿದ್ದಾರೆ. ಹಾಗಿದ್ರೆ ಸಾಹಿತ್ಯ ಮುಂದೆ ಸತ್ಯ ದರ್ಶನ ಆಗ್ತದಾಗೆ ಸಾಹಿತ್ಯ ಮಾಡುವುದೇನು ಅಂಥದ್ದು ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಮದುವೆ ಆಗಬೇಕು ಅಂತ ದೇವರ ಇಚ್ಛೆ ಆಗಿದೆ. ಬಾಬಾ ಕೂಡ ಅದನ್ನೇ ಹೇಳಿದ್ದಾರೆ. ವನವಾಸ ತಪ್ಪಬೇಕು ಅಂದ್ರೆ, ಕತ್ತಲಿಂದ ಬೆಳಕಿಗೆ ಬರಬೇಕು ಅಂದ್ರೆ, ಸುಳ್ಳಿನ ಪರ್ದೆ ಸರಿದು ಸತ್ಯ ಗೋಚರಿಸ್ಬೇಕು ಅಂದ್ರೆ ಅದು ಸಾಹಿತ್ಯದಿಂದ ಮಾತ್ರ ಸಾಧ್ಯ. ಕರ್ಣನ ಬದುಕಲ್ಲಿ ಸಾಹಿತ್ಯ ಬರಲೇಬೇಕು, ಇಲ್ಲ ಅಂದ್ರೆ ಕರ್ಣನ ಬದುಕೆ ಸರ್ವನಾಶ ಆಗ್ಬಿಡತ್ತೆ ಅಂತ ಅನುರಾಧವ್ರನ್ನ ಎಚ್ಚರಿಸ್ತಾರೆ. ಹಾಗಾಗಿ ಅನುರಾಧ್ ಅವ್ರು ಕೂಡ ತನ್ನ ಮಗ ಮತ್ತೆ ಪ್ರೀತಿ ಮಾಡಿರೋ ಹುಡುಗಿ ಸಾಹಿತ್ಯ ಒಂದಾಗ್ಲಿ ಅಂತ ವ್ರತವನ್ನ ಮಾಡ್ತಾರೆ. ಆ ವ್ರತವನ್ನ ಪೂರ್ಣಗೊಳಿಸೋದೇ ಕಾರಣ ಆಗಿರ್ತಾರೆ. ಅಮ್ಮನ ಸಹಾಯಕ್ಕೆ ನಿಂತ ಕರ್ಣ ವ್ರತವನ್ನ ಪೂರ್ಣಗೊಳಿಸ್ತಾರೆ. ಅಮ್ಮನಿಗೆ ಸಿಕ್ಕಿದ್ದು ದೇವ್ರ ವರ, ಖಂಡಿತವಾಗ್ಲೂ ಕೂಡ ಕರ್ಣ ಸಾಹಿತ್ಯ ಮದುವೆ ಆಗತ್ತೆ ಅಂತ. ಆದ್ರೆ ಅತ್ತ ಕಡೆ ಅರುಂಧತಿಯವರು ಕರ್ಣ ಮತ್ತೆ ಸಿಂಚು ಮದುವೆ ಆಗ್ಬೇಕು ಅಂತ ವ್ರತವನ್ನ ಮಾಡ್ತಾರೆ. ಆದ್ರೆ ಅವರಿಗೆ ದೇವ್ರು ಖಂಡಿತವಾಗ್ಲೂ ಆಶೀರ್ವಾದ ಮಾಡುವುದಿಲ್ಲ, ಯಾವುದೇ ಕಾರಣಕ್ಕೂ ಮದುವೆ ನಡೆಯುವುದಿಲ್ಲ ಅನ್ನೋ ಎಚ್ಚರಿಕೆಯ ಸಂದೇಶವನ್ನ ಕೊಡ್ತಾರೆ. ಬಟ್ ಅದಕ್ಕೂ ಮೀರದೆ ಇಲ್ಲಿ ಅರುಂಧತಿಯವರು ನಿರ್ಧಾರವನ್ನ ತೆಗೆದುಕೊಳ್ಳುವ ಸಮಯ ಬಂದದ. ಅದಕ್ಕೆ ಕಾರಣ ಮಗಂಗಿರ್ತಕ್ಕಂಥ ಮೃತ್ಯು ಕಂಟಕ. ಮೃತ್ಯು ಕಂಟಕ ಖಂಡಿತ ಕರ್ಣಂಗಿಲ್ಲ. ಆದ್ರೆ ಇದೆಲ್ಲವೂ ಕೂಡ ವನುಜ ಮಾಡಿರ್ತಕ್ಕಂಥ ಪ್ಲಾನ್ ಆಗಿದೆ. ವನುಜ ತೋಡಿರೋ ಬಾವಿಗೆ ಇಲ್ಲಿ ಆಲ್ರೆಡಿ ಬಿದ್ದದ್ದಾಗಿದೆ ಅರುಂಧತಿಯವರು. ಅವರ ಚಕ್ರವ್ಯೂಹದಲ್ಲಿ ಸಿಕ್ಕಿ ಬಿದ್ದಿರೋ ಅರುಂಧತಿಯವರು ತನ್ನ ಮಗನ ಪ್ರೀತಿಯ ಬಗ್ಗೆಗೂ ಕೂಡ ಯೋಚನೆ ಮಾಡದೆ ಇಲ್ಲಿ ಕರ್ಣನ ಮದುವೆಯನ್ನ ಸಿಂಚು ಜೊತೆ ನಿರ್ಧಾರ ಮಾಡಿಬಿಡ್ತಾರೆ. ತನ್ನ ಮಗನ ಪ್ರೀತಿಗಿಂತ ನನಗೆ ಅವನ ಪ್ರಾಣನೇ ಹೆಚ್ಚು ಅನ್ನೋ ನಿರ್ಧಾರಕ್ಕೆ ಬಂದಂತ ಅರುಂಧತಿ ಕರ್ಣನ ಮುಂದೆ ಬಂದು ಅದೇ ವಿಷಯನ ಪ್ರಸ್ತಾಪ ಮಾಡ್ತಾರೆ. ನಿನಗೆ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಕರ್ಣ, ನಾನು ಹೇಳಿದ ಮೆಚ್ಚದ ಹುಡುಗಿಯನ್ನ ನೀನು ಮದುವೆ ಆಗ್ಬೇಕು, ನನ್ನ ಮೇಲೆ ಪ್ರಮಾಣ ಮಾಡು, ಭಾಷೆ ಕೊಡು ಅಂತ. ಕರ್ಣ ಹಿಂದೂ ಮುಂದೆ ನೋಡದೆ ಸಾಹಿತ್ಯವನೇ ಇರಬಹುದು ಅಂತ ಅನ್ಕೊಂಡಿದ್ದೆ. ಅರುಂಧತಿ ಅವರಿಗೆ ಭಾಷೆಯನ್ನ ಕೊಟ್ಟೆ ಬಿಡ್ತಾನೆ. ಖಂಡಿತ ಅಮ್ಮ, ನೀನ್ ಎಂದೂ ಕೂಡ ನನ್ನ ವಿರುದ್ಧವಾಗಿ ಇಷ್ಟಕ್ಕೆ ವಿರುದ್ಧವಾಗಿ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ ಅನ್ನೋ ಸತ್ಯ ಗೊತ್ತದ ನನ್ಗೆ ಅಂತ ಹೇಳಿ ಭಾಷೆ ಕೊಟ್ಟಾಗ ಅಲ್ಲೂ ಕೂಡ ಅರುಂಧತಿಯವರು ಕುಸಿಬೇಕಾಗತ್ತೆ. Because ಇಷ್ಟಪಟ್ಟಂತ ಅದನ್ನೇ ಮಾಡ್ತೀಯಾ ಅನ್ನೋ ಮಾತು ಇಲ್ಲಿ ಅರುಂಧತಿಯವರ ಮನದ ಮನವನ್ನ ಕೆಡ ಕೆಣಕ್ತದೆ, ಹಾಗೆ ಕದಡುತ್ತದೆ ಅಂತ ಹೇಳ್ಬೋದು. ಅದನ್ನು ಕೂಡ ವಾಶ್ ಔಟ್ ಮಾಡ್ತಾರೆ ವನಜ್ ಅವರು. ಬಟ್ ಇದೆಲ್ಲದಕ್ಕೂ ಮೀರಿ ಸಿಂಚು ಮತ್ತಿನ್ನೇನೋ ಮಾಡೋಕೆ ಹೊರಟಿದ್ದಾಳೆ. ಇಲ್ಲಿ ಕರ್ಣನನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಅನ್ಕೊಂಡಿರೋ ಸಿಂಚು ಇಲ್ಲಿ ಸಾಹಿತ್ಯನ ಕರ್ಣನಿಂದ ದೂರ ಮಾಡಬೇಕು ಅಂತ ಅಮ್ಮನಿಗಿಂತ ಅಮ್ಮನ್ನೇ ಮೀರ್ಸ್ತಕ್ಕಂತ ಒಂದು ದೊಡ್ಡ ಮಹಾನ್ ಪ್ಲಾನನ್ನೇ ರಚಿಸಿದಾಳೆ. ಅದೇ ಮುಖಾಂತರವಾಗಿ ರಾಜೇಂದ್ರ ಪ್ರಸಾದ್ ಹತ್ರ ಹೋಗಿದೆ ಸಾಹಿತ್ಯ ಒಂದು ಹುಡುಗನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂದಾಗ ಆ ಸರ್ಗೆ ತುಂಬಾ ಖುಷಿ ಆಗತ್ತೆ, ಆ ಹುಡುಗ ತುಂಬಾ ಅದೃಷ್ಟವಂತ ಅಂತ. ಅದು ಬೇರೆ ಯಾರೂ ಅಲ್ಲ ಮಾವ, ಅದು ನಿಮ್ಮ ಮಗ ಕರ್ಣನ್ನೇ ಸಾಹಿತ್ಯ ಪ್ರೀತಿ ಮಾಡ್ತಿರೋದು ಅಂತ. ವಿಷಯ ಗೊತ್ತಾಗ್ತದಾಗೆ ಕರ್ಣ ಸಾಹಿತ್ಯದು ತುಂಬಾ ಒಳ್ಳೆ ಪೇರು, ಖಂಡಿತವಾಗ್ಲೂ ಅವರ ಮದುವೆ ಆಗ್ಲೇಬೇಕು, ಸಾಹಿತ್ಯ ನನ್ನ ಮನೆ ಸೊಸೆ ಆಗ್ಬೇಕು ಅಂತ ಹೇಳಿ ಸಾಹಿತ್ಯ ಮನೆಗೆ ಹೋಗಿದೆ. ಆ ಒಂದು ಮದುವೆ ಪ್ರಸ್ತಾಪವನ್ನ ಮಾಡ್ತಾರೆ, ಸಾಹಿತ್ಯ ನನ್ನ ಮಗನ ಪ್ರೀತಿ ಮಾಡ್ತಿದ್ದಾಳೆ ಅಂತ. ಆದ್ರೆ ಇದರಿಂದ ಕೆಂಡ ಕಾರ್ದಂತ ವೆಂಕಟೇಶ್ ಅವರು ಮೊದಲೇ ಅವ್ರ ಮನೆಯವ್ರ ಕಂಡ್ರೆ ಆಗೋದಿಲ್ಲ. ಈ ವಿಷಯ ಕೇಳ್ತಿದ್ದಾಗೆ ರೆಬಲ್ ಆಗಿದೆ, ಮನೆಯಿಂದ ಹೊರಗಡೆ ದಬ್ತಾರೆ. ನಂತರ ಅವ್ರಿಗೆ ಅವಮಾನ ಆಗತ್ತೆ. ತದನಂತರ ಸಾಹಿತ್ಯ ಬರ್ತಿದ್ದಾಗೆ ಈ ಒಂದು ವಿಷಯ ಮುನ್ನೆಲೆಗೆ ಬರುತ್ತೆ. ಸಾಹಿತ್ಯ ಮೇಲೆ ಕೆಂಡಕಾರಿ ಕಪಾಳ ಮೋಕ್ಷ ಮಾಡ್ತಾರೆ ವೆಂಕಟೇಶ್ ಅವರು. ನೀನ್ ಎಂತವಳು ಅಂತ ಹೇಳ್ತಿದ್ರೆ ಸಾಹಿತ್ಯಗೆ ಒಂದು ಕೂಡ ಅರ್ಥ ಆಗ್ತಿಲ್ಲ, ಯಾಕೆ ಏನಾಗ್ತಿದೆ ಇಲ್ಲಿ ಅಂತ. ಜೊತೆಗೆ ರಾಜೇಂದ್ರ ಪ್ರಸಾದ್ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಕರ್ಣನ ಇಲ್ಲಿಗೆ ಬಂದು ಮದುವೆ ಪ್ರಸ್ತಾಪ ಇಟ್ಟಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅವಳಿಗೆ ಶಾಕ್ ಆಗುತ್ತೆ. ಜೊತೆಗೆ ನಾಚಿಕೆ ಆಗೋದಿಲ್ವಾ ನಿನಗೆ? ನಮ್ಮ ಅಣ್ಣ ಕೋಮಾದಲ್ಲಿದ್ದಾನೆ, ನಿನ್ ಮದುವೆ ನಿಂತಿದೆ, ಇವತ್ತು ನನ್ನ ಮನೆ ಪರಿಸ್ಥಿತಿ ಈ ರೀತಿ ಬಂದಿದೆ, ಇಷ್ಟೆಲ್ಲ ಅವಮಾನ ಆಗಿದೆ, ಇದಕ್ಕೆಲ್ಲ ಕಾರಣ ಆ ಕರ್ಣ, ಕರ್ಣನ ಮನೆಯವರು ಅನ್ನೋ ವಿಷಯ ಗೊತ್ತಿದ್ದು ಕೂಡ ಹೇಗೆ ಅವನ್ನ ಪ್ರೀತಿ ಮಾಡಿದೆ ಅಂತ ಸಾಹಿತ್ಯನ ಪ್ರಶ್ನೆ ಮಾಡ್ತಾರೆ ವೆಂಕಟೇಶ್. ಈ ಒಂದು ಪ್ರಶ್ನೆ ಬರ್ತಾ ಇದ್ದಾಗೆ ಸಾಹಿತ್ಯ ಖಂಡಿತ ನನ್ನ ತಪ್ಪೇನೂ ಇಲ್ಲ, ಸಾಕ್ಷಿ ಸಮೇತ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಕರ್ಣನ್ ಮನೆಗೆ ಬರ್ತಾಳೆ. ಆ ಕಡೆ ಕರ್ಣಂಗೆ ಫುಲ್ ಖುಷಿ ಆಗ್ತದೆ, because ತಾಂಬೂಲ ಸಮೇತ ಬಂದಿದ್ದಾರೆ ಅಂತ. ಆ ಕಡೆ ವನುಜ್ ಅವ್ರಿಗೆ ತುಂಬಾ ಗಾಬರಿ ಆಗ್ತದೆ, ಮದುವೆ ಮಾತುಕತೆ ಮಾಡ್ಕೊಂಡೇ ಹೋಗ್ಬಿಟ್ರೆ ಏನ್ ಮಾಡೋದು ಅಂತ. ಆದ್ರೆ ಇಲ್ಲಿ ಸಂಚು ಮಾತ್ರ ಯಾಕಮ್ಮ ಹೆದರ್ಕೋತಿದ್ಯಾ, ಖಂಡಿತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಏನಾಗ್ಬೇಕೋ ಅದೇ ಆಗತ್ತೆ. ನನ್ನ ಕರ್ಣನ ಕಿತ್ಕೊಳ್ಳೋಕ್ ಬಂದ್ರೆ ನಾನು ಸುಮ್ನೆ ಬಿಡ್ತೀನ? ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡೋದೇ ಇಲ್ಲ, ನೋಡ್ತಾ ಇರು ಏನಾಗತ್ತೆ ಅಂತ ಅಂತ ಸಿಂಚು ಬರ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಇಲ್ಲಿ ಬಂದಿರೋದು ತುಂಬಾ ಖುಷಿ ಆಗತ್ತೆ ಕರ್ಣಂಗಂತೂ, ತನ್ನ ಮದುವೆ ಪ್ರಸ್ತಾಪಕ್ಕೆ ಬಂದಿದ್ದಾರೆ ಅಂತ ಅನ್ಕೋತಿದ್ದಾರೆ. ಇಲ್ಲಿ ಸಾಹಿತ್ಯ ಬಂದಿದ್ದೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ, ಸರ್ ನೀವು ತಪ್ಪು ತಿಳ್ಕೊಂಡಿದ್ರ, ನಾನು ಯಾವುದೇ ಕಾರಣಕ್ಕೂ ಕರ್ಣನ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಈ ಒಂದು ಮಾತು ಕರ್ಣನ ಹೃದಯವನ್ನೇ ಕಲಕ್ಬಿಡತ್ತ. ಈ ಕಡೆ ಸರ್ ನೀವು ಯಾಕೆ ನೀವು ಆ ರೀತಿ ಅನ್ಕೊಂಡ್ರಿ ಅಂತ ಗೊತ್ತಿಲ್ಲ, ಆದ್ರೆ ನಿಮ್ಗೆ ತಪ್ಪು ತಿಳುವಳಿಕೆ ಆಗಿದೆ. ನಾನು ಕರ್ಣನ ಒಬ್ಬ ಸ್ನೇಹಿತನಾಗಿ ನೋಡ್ತಿದ್ದೇನೆ ಹೊರತು ಇಂದಾಗ್ಲಿ ಇವತ್ತಾಗ್ಲಿ ಯಾವಾಗ್ಲೂ ಕೂಡ ನಾನು ಕರ್ಣನ ಅಂತ ದೃಷ್ಟಿಯಲ್ಲಿ ನೋಡಲ್ಲ. ಕರ್ಣ ನನಗೆ ಒಬ್ಬ ಒಳ್ಳೆ ಗೆಳೆಯನೇ ಹೊರತು ಅಂತ ಒಂದು ಮನಸ್ಥಿತಿ ಇಲ್ಲ. ದಯವಿಟ್ಟು ಈ ಒಂದು ಮಾತುಕತೆಯನ್ನ ಇಲ್ಲಿಗೆ ನಿಲ್ಲಿಸಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ವಿಷಯವಾಗಿ ಚರ್ಚೆ ಮಾಡಬೇಡಿ, ನನ್ನ ಮನಸ್ಸಲ್ಲಿ ಅಂತ ಭಾವನೆ ಇಲ್ಲ ಅಂತ ಸಾಹಿತ್ಯ ಹೇಳ್ತದಾಗೆ ಸಂಜುಗೆ ಖುಷಿ ಆಗತ್ತ. ಇದರಿಂದ ಕರ್ಣಂಗೆ ತುಂಬಾನೇ ಆಘಾತ ಆಗತ್ತೆ. ಇಲ್ಲಿ ನಮ್ಮನೆ ಮಗಳು ಯಾವುದೇ ಕಾರಣಕ್ಕೂ ಈ ಮನೆಗೆ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಮಗೂ ನಿಮ್ಗೂ ಆಗೋದೇ ಇಲ್ಲ ಅಂತ ಒಂದಷ್ಟು ಅವಮಾನ ಮಾತುಗಳನ್ನ ಆಡಿ ವೆಂಕಟೇಶ್ ಅವರು ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿದ್ದೆ ಸಾಹಿತ್ಯಗೆ ಅವರು ಕೂಡ ಕಂಡೀಷನ್ ಹಾಕ್ತಿದ್ದಾರೆ, ನೀನ್ ದುಡ್ದಿದ್ ಸಾಕು, ಏನೂ ದುಡಿಯೋ ಅವಶ್ಯಕತೆ ಇಲ್ಲ, ನಾನೇ ತುಂಬಾ ಚೆನ್ನಾಗಿ ದುಡಿತಿದ್ದೀನಿ, ಮನೆ ಸಾಕೋತೀನಿ, ಇನ್ನು ನೀನ್ ಯಾವುದೇ ಕಾರಣಕ್ಕೂ ಸ್ನೇಹ ಅನ್ನೋ ಅದು ಇದು ಹೆಸರಲ್ಲಿ ಅವ್ನ ಸವಾಸನ ಮಾಡ್ಬೇಕಾಗಿಲ್ಲ, ಅವನ ಜೊತೆ ಮಾತನಾಡ್ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯಗೆ ಏನ್ ಮಾಡ್ಬೇಕು ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಇದ್ದ ಕಡೆ ಕರ್ಣ ಕೂಡ ಅಪ್ಪನ ಮೇಲೆ ರಗಾಡ್ತಿದ್ದಾರೆ, ಏನ್ ಬರೀ ಇದನ್ನೇ ಮಾಡ್ತೀರಲ್ರಿ, ಎಷ್ಟು ಬಾರಿ ಹೇಳ್ಬೇಕು, ಎಷ್ಟು ಬಾರಿ ಹೇಳಿದ್ರು ಕೂಡ ತಿದ್ಕೊಳ್ಳೋದಿಲ್ಲ, ಮಾಡಿದ ತಪ್ಪನ್ನೇ ಮಾಡ್ಕೊಂಡು ಹೋಗ್ತೀರಾ, ನಾನು ಹೇಳಿದ್ದ ನಿಮ್ಗೆ ಹೋಗಿ ಕೇಳಿ ಹಾಗೆ ಹೀಗೆ ಅಂತ ಅಂತಿದ್ರೆ ಈ ಒಂದು ತಪ್ಪು ತಿಳುವಳಿಕೆ ಆಗಿ ಇಷ್ಟೆಲ್ಲ ಆಗೋಯ್ತು ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜೇಂದ್ರ ಪ್ರಸಾದ್ ಈ ಕಡೆ ಸಿಂಚುಗೆ ಭಯ ಆಗ್ತದೆ, ತನ್ನ ಹೆಸರು ಬಂದ್ರೆ ಏನಪ್ಪ ಮಾಡೋದು ಅಂತ. ಬಟ್ ರಾಜೇಂದ್ರ ಪ್ರಸಾದ್ ಹೆಸರನ್ನ ಹೇಳ್ತಿಲ್ಲ. ಈ ಕಡೆ ಕರ್ಣ ಅಂತೂ ನೀವು ಮಾಡಿರೋ ಕೆಲ್ಸಕ್ಕೆ ಏನೇ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಬಾಯಿಗೆ ಬಂದಂಗೆ ಬೈತಿದ್ದಾರೆ. ಈ ಕಡೆ ಅರುಂಧತಿಯವರು ಕರ್ಣ ಅಂತಿದ್ದಾಗೆ, ಏನಮ್ಮ ಎಷ್ಟು ಬಾರಿ ನಮ್ಮ ಹೇಳೋದು, ಎಷ್ಟು ಸತಿ ಹೇಳಿದ್ರು ಕೂಡ ಮಾಡಿದ್ದೇ ಮಾಡ್ತಾರಲ್ಲಮ್ಮ, ಎಷ್ಟ್ ಸತಿ ಹೇಳೋಕ್ಕಾಗುತ್ತೆ ಒಬ್ಬ ಮನುಷ್ಯನ್ಗೆ ಅಂತ ಹೇಳಿ ರೇಗಾಡದ್ದೆ ಅಲ್ಲಿಂದ ರೆಬಲ್ ಆಗಿ ಕರ್ಣ ಹೋಗ್ಬಿಡ್ತಾರೆ. ಈ ಕಡೆ ನಾನ್ ಮಾತಾಡ್ತೀನಿ, ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿ ಹೆಂಡತಿ ಗಣಂಗೆ ಸಮಾಧಾನ ಮಾಡ್ತಿದ್ರೆ ಅಲ್ಲಿ ಕರ್ಣಂಗೆ ಸಮಾಧಾನ ಮಾಡೋದು ಯಾರು? ತನ್ನ ಪ್ರೀತಿ ಚಿಗುರು ಹೊಡಿಬೇಕಾದ್ರೆ ಸತ್ತು ಹೋಯ್ತು. ಈ ಕಡೆ ಅಣ್ಣನ ನೋವನ್ನ ಭರತ್ ಕೈಲಿ ನೋಡೋಕ್ಕಾಗ್ತಿಲ್ಲ. ಸಾಹಿತ್ಯನ ಮರ್ತು ಬದುಕು ಶಕ್ತಿ ಕರ್ಣಂಗಿಲ್ಲ. ನಾನು ಸಾಹಿತ್ಯ ಒಂದಾಗ್ತೀವಿ, ನಮ್ಮ ಮದುವೆ ಆಗತ್ತೆ ಅಂತ ಅನ್ಕೋತಿದ್ದಾಗೆ ಇಲ್ಲಿ ಸಾಹಿತ್ಯ ಜೊತೆ ಅವನ ಮದುವೆ ಮುರಿದು ಬಿದ್ದಿದೆ. ಈ ಕಡೆ ಅಣ್ಣನ ನೋವನ್ನ ನೋಡೋಕ್ ಆಗ್ದಿರೋ ಭರತ್ ಸಾಹಿತ್ಯ ಬಳಿಗೆ ಹೋಗಿದ್ದಾನೆ. ನೀವು ಮಾಡಿದ್ದು ಸರಿ, ಯಾಕೆ ಆ ರೀತಿ ಮಾತಾಡಿದ್ರಿ? ಆ ರೀತಿ ಮಾತಾಡಿದ್ರಿಂದ ಅಣ್ಣನ ಮನ್ಸಿಗೆ ಯಾವ ರೀತಿ ಆಘಾತ ಆಗಿದೆ ಅಂತ ಗೊತ್ತಿದ್ಯಾ ನಿಮ್ಗೆ ಅಂತ ಹೇಳ್ತಿದ್ರೆ ನಾನೇನ್ ಮಾಡ್ದೆ ಅಂತ ಸಾಹಿತ್ಯ ಕೇಳ್ತಿದ್ದಾಳೆ. ಏನ್ ಮಾಡಿದ್ರಿ ಅಂತ ಹೇಳ್ತಿದ್ರಲ್ಲ, ಅಣ್ಣ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ ಅಂತ ಗೊತ್ತಿದ್ದೀರಾ? ಗೊತ್ತಿದ್ಯಾ ನಿಮ್ಗೆ? ನಿಮ್ಮನ್ನ ದೇವತೆ ತರ ಅನ್ಕೊಂಡಿದ್ದೆ, ಮನಸ್ಸಲ್ಲೇ ಪ್ರೀತಿಯ ಗೋಪುರನೇ ಕಟ್ಕೊಂಡ್ಬಿಡ್ತಾನೆ. ಅಣ್ಣ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದಾನೆ. ಈಗ ನೀವು ಬಂದು ಆ ರೀತಿ ಹೇಳಿದ ಮಾತುಗಳು ಅಣ್ಣನ ಮನಸ್ಸನ್ನೇ ಕದಡಿ ಬಿತ್ತಿದೆ. ಅಣ್ಣ ಎಷ್ಟು ಡಿಪ್ರೆಸ್ಡ್ ಆಗಿದ್ದಾನೆ ಅಂತ ಗೊತ್ತಿದ್ಯಾ ಅಂತ ಹೇಳಿ ಹೇಳ್ತಿದ್ದಾಗೆ ಇಲ್ಲಿ ಸಾಹಿತ್ಯ ಶಾಕ್ ಆಗಿ ಕುಸ್ತೋಗ್ತಿದ್ದಾಳೆ. ಈ ಕಡೆ ಕರ್ಣನ ಮುಂದೆ ಬಂದು ಆ ಪ್ರೀತಿನ ಯಾವುದೇ ರೀತಿ ಆಗೋದಿಲ್ಲ ಅನ್ನೋದು ಅರ್ಥ ಮಾಡಿಸ್ಬೇಕು. ಸಿಂಚು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾಳೆ ಅಂತ ಅರ್ಥ ಮಾಡಿಸಿ ಆಕೆನೇ ಮುಂದೆ ನಿಂತು ಸಿಂಚು ಜೊತೆ ಮದುವೆ ಮಾಡಿಸೋಕ್ಕೂ ಕೂಡ ಸಾಹಿತ್ಯ ಮುಂದೆ ಮುಂದಾಗ್ತಾಳೆ ಕರ್ಣನ ಸಿಂಚು ಮದುವೆ ಮಾಡಿಸೋದಕ್ಕೆ. ಮುಂದೇನಾಗತ್ತೆ ಮುಂದಿನ ವೀಕ್ಷ.